ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಟ್ಟಡ ನಿರ್ಮಾಣ ಮಾಡಿದ್ದೇವೆ. ಆದಾಯ ತರುವ ಇಲಾಖೆಗಳಲ್ಲಿ ನಮ್ಮದು ಕೂಡ ಒಂದು ಎಂದು ಸಾರಿಗೆ ಸಚಿವ Ramalinga Reddy ಹೇಳಿದ್ರು. ಶುಕ್ರವಾರ ಬೆಳಗಾವಿಯಲ್ಲಿ ಸಾರಿಗೆ ಆಯುಕ್ತರ ಹೊಸ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಈ ಬಾರಿ ಸಿಎಂ ನಮಗೆ 15,000 ಕೋಟಿ ರೂಪಾಯಿ ಟಾರ್ಗೆಟ್ ನೀಡಿದ್ದಾರೆ. ಈ ಬಾರಿ ಅದು ರೀಚ್ ಆಗಬೇಕು ಅಂತ ನಾವು ಪ್ರಯತ್ನ ಮಾಡುತ್ತಿದ್ದೇವೆ ಎಂದರು.
ಆದಾಯ ತರ್ತಕ್ಕಂಥ ನಾಲ್ಕೈದು ಇಲಾಖೆಗಳಲ್ಲಿ ನಮ್ಮದು ಕೂಡ ಒಂದು ಕಮರ್ಷಿಯಲ್ ಟ್ಯಾಕ್ಸು, ಅದು ಬಿಟ್ಟರೆ ಎಕ್ಸೈಸು, ಮತ್ತು ಗಣಿ, ಭೂಗಣಿ, ಭೂವಿಜ್ಞಾನ ಅಂದರೆ ಗಣಿ ಇಲಾಖೆ, ಅದಾದಮೇಲೆ ನಮ್ಮ ಸಬ್ ಇದು ರಿಜಿಸ್ಟ್ರೇಷನ್ಸು ರೆವಿನ್ಯೂ ಡಿಪಾರ್ಟ್ಮೆಂಟ್ದು, ಮತ್ತು ನಮ್ಮದು ಈ ಸಲ 15,000 ಕೋಟಿ ಟಾರ್ಗೆಟ್ಟು ನಮಗೆ ಮುಖ್ಯಮಂತ್ರಿಗಳು ಅಂದರೆ ಹಣಕಾಸು ಮಂತ್ರಿಗಳು ಟಾರ್ಗೆಟು ಕೂಡ ಕೊಟ್ಟಿದ್ದಾರೆ. ಅದು ರೀಚ್ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳಿಗೆ ಹೇಳಿ, ಇವತ್ತು ನಮ್ಮಲ್ಲಿ ಸಾಕಷ್ಟು ಇದ್ರ ಜೊತೆಗೆ ರಿಕ್ರೂಟ್ಮೆಂಟ್ಸು, ಯಾಕೆ ನಮಗೆ ಸ್ಟಾಫ್ ಕೊರತೆ ಇದೆ. ಆಗಲೇ ರಾಜು ಸೇಠ್ ಅವರು ಮಾತಾಡ್ತಾ ಹೇಳಿದರು, ಸ್ಟಾಫ್ ಕೊರತೆ ಒಂದಿದೆ. ಆದರೆ ರಿಕ್ರೂಟ್ಮೆಂಟ್ಸು ನಮ್ಮ ಮೋಟಾರ್ ವಾಹನ ನಿರೀಕ್ಷೆಸು 88 ಜನ ಮಾಡಿಕೊಂಡ್ವಿ, ಪ್ಲಸ್ 76 ಈಗ ಎಕ್ಸಾಮ್ ಮಾಡೋದಕ್ಕೆ ಹೋಗಿದ್ದಾರೆ. ಅದಾದಮೇಲೆ ಸ್ವಲ್ಪ ಕೊರತೆ ಕಡಿಮೆ ಆಗಿದೆ, ಆದರೆ ಇನ್ನೂ ಬೇರೆ ಸ್ಟಾಫ್ ನಮಗೆ ಬೇಕು. ಮತ್ತು ಅದಾದಮೇಲೆ ವೆಹಿಕಲ್ಸ್ ಕೂಡ ಕೊಟ್ಟಿದ್ದೀವಿ ಸಫಿಷಿಯೆಂಟಾಗಿ ಈ ವರ್ಷ, ಇನ್ನೂ ಈ ವರ್ಷ ಕೂಡ ಬಜೆಟಲ್ಲಿ ಸೇರಿಸ್ಕೊಳ್ತೀವಿ. ಮತ್ತು ಅದಾದಮೇಲೆ ಒಟ್ಟು ನಮ್ಮ ಸ್ವಂತ ಕಡೆಗಳಿರ್ತಕ್ಕಂಥದ್ದು ಧಾರವಾಡ, ಕೊಪ್ಪಳ, ಚಿಂತಾಮಣಿ, ಶಿರಸಿ, ದಾಂಡೇಲಿ, ಬಾಲ್ಕೆನಲ್ಲಿ ನಮ್ಮ RTO ಕಚೇರಿಗಳಿದೆ. ಮತ್ತು ಕಟ್ತಾ ಇರ್ತಕ್ಕಂಥದ್ದು ಬೀದರು, ಗುಲ್ಬರ್ಗಿ, ಯಾದಗಿರಿ, ಚಂದಾಪುರ, ಇದು ಆನ್ ಗೋಯಿಂಗ್ ವರ್ಕ್ಸು.
ಬಜೆಟ್ನಲ್ಲಿ ಈ ವರ್ಷ ವೆಹಿಕಲ್ ನೀಡಬೇಕು ಎನ್ನುವುದನ್ನು ಸೇರಿಸಿಕೊಳ್ಳುತ್ತೇವೆ. ಸ್ವಯಂ ಚಾಲಿತ ಪರೀಕ್ಷಾ ಪಥ ಬೈಲಹೊಂಗಲದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಈ ಬಾರಿ 2000 ಎಲೆಕ್ಟ್ರಿಕಲ್ ಬಸ್ಸುಗಳು ಬರುತ್ತವೆ. 300 ಬಸ್ಸುಗಳನ್ನು ನಾವು ಬೆಳಗಾವಿ ಜಿಲ್ಲೆಗೆ ಕೊಡುತ್ತೇವೆ ಎಂದರು. Vinod Kolkar, KMM Kannada news, Belagavi.